Sangharsh ಸುದ್ದಿಗೆ ಸ್ವಾಗತ. ನಾನು ಅರುಣ. ಇದು ಬೆಳಗಾವಿಯ ಸುದ್ದಿ. ರಾಣಿ ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಒಟ್ಟು 28 ಸೋಂಕಿತ ಜಿಂಕೆಗಳ ಸಾವಾಗಿದೆ. ಸಂಜೆ ಮೈಸೂರಿನ ತಜ್ಞರು ಕೂಡ ಬೆಳಗಾವಿಗೆ ದೌಡಾಯಿಸಲಿದ್ದಾರೆ. ಬ್ಯಾಕ್ಟೀರಿಯಲ್ ಸೋಂಕಿತದಿಂದ ಮೃತಪಟ್ಟಿರಬಹುದು ಎಂಬ ಶಂಕೆ ಕೂಡ ಇದೆ. ಎಸಿಎಫ್ ನಾಗರಾಜ್ ಕೂಡ ಮಾಹಿತಿಯನ್ನು ತಿಳಿಸಿದ್ದಾರೆ.
ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಕಿರುಮೃಗಾಲಯದಲ್ಲಿ ಟೋಟಲ್ ಒಂದು 28 ಕೃಷ್ಣಮೃಗ ಮೃತಪಟ್ಟಿದ್ದಾವೆ. ನಾವು 13ನೇ ತಾರೀಕು 8 ಕೃಷ್ಣಮೃಗ ಮೃತಪಟ್ಟಿದ್ದಾವೆ. ಅದೇ ರೀತಿಯಾಗಿ ಇವತ್ತು 20 ಕೃಷ್ಣಮೃಗ ಮೃತಪಟ್ಟಿದ್ದಾವೆ. ಎಲ್ಲ ಕೃಷ್ಣಮೃಗದ್ದು ನಾವು as per procedure of Central Zoo Authority, ಆಮೇಲೆ ಕೃಷ್ಣ ನಮ್ಮದು Karnataka Forest Department as per their procedure ನಾವು ಶೆಡ್ಯೂಲ್ ಮೇಲೆ ಇರೋದ್ರಿಂದ ನಾವು ಇದಕ್ಕೆಲ್ಲ ರೀತಿ ಪೋಸ್ಟ್ ಮಾರ್ಟಮ್ ಎಕ್ಸಾಮಿನೇಷನ್ ಮಾಡಿ ಅದರದ್ದು ರೆಕಾರ್ಡಿಂಗ್ಸ್ ನಮ್ದು ಎಲ್ಲ ಅಬ್ಸರ್ವೇಷನ್ಸ್ ಎಲ್ಲ ತೊಗೊಂಡಿದ್ವಿ. ಅದರಲ್ಲಿ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಕಂಡು ಬಂದಿದೆ. ಇದೇ ರೀತಿಯಾಗಿ ನಾವು ಎಲ್ಲ ಸ್ಯಾಂಪಲ್ಸ್ಗಳನ್ನು ನಮ್ಮ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕಲ್ಲಿ ಇರುವ WA wild animal disease diagnosis ಲ್ಯಾಬಿಗೆ ನಾವು ಮುಂದಿನ ವರದಿಗೆ ಏನಂತಾರೆ ಪ್ರೊವಿಷನಲ್ ಕನ್ಫರ್ಮೇಟೆಡ್ ಡಯಾಗ್ನೋಸಿಸ್ಗೆ ಅವೆಲ್ಲ ಕಳಿಸ್ಕೊಟ್ಟಿದ್ದೀವಿ.
ರಾಣಿ ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಒಟ್ಟು ಸೋಂಕಿತ 28 ಜಿಂಕೆಗಳು ಮೃತಪಟ್ಟಿದ್ದು, ಈ ಕುರಿತು ತನಿಖೆ ನಡೆಸುವಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸೂಚನೆಯನ್ನು ನೀಡಿದ್ದಾರೆ. ಈ ಹಿನ್ನೆಲೆ ಇಂದು ಮೈಸೂರಿನ ತಜ್ಞರ ತಂಡ ಬೆಳಗಾವಿಗೆ ಆಗಮಿಸುತ್ತಿದೆ. ಬೆಳಗಾವಿ ಬಳಿಯ ಭೂತರಾಮನಹಟ್ಟಿಯಲ್ಲಿರುವ ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ 28 ಸೋಂಕಿತ ಜಿಂಕೆ ಮೃತಪಟ್ಟಿರುವ ಬಗ್ಗೆ ಮಾಹಿತಿ ಅರಣ್ಯ ಅಧಿಕಾರಿಗಳಿಂದ ಸಿಗುತ್ತಿದ್ದಂತೆ ಸಚಿವ ಈಶ್ವರ್ ಖಂಡ್ರೆ ಗಮನಕ್ಕೆ ಬಂದಿದೆ. ಜಿಂಕೆ ಸಾವಿನ ಬಗ್ಗೆ ತನಿಖೆ ನಡೆಸಲೇಬೇಕು ಎಂಬ ಸೂಚನೆ ಹೊರಡಿಸಿದ್ದಾರೆ. ಈ ಬಗ್ಗೆ ಮಾಹಿತಿಗಾಗಿ ವಲಯ ಅರಣ್ಯ ಅಧಿಕಾರಿ ಪವನ್ ಕರ್ನಿಂಗ್ ಅವರನ್ನ ನಿರಂತರವಾಗಿ ಸಂಪರ್ಕಿಸಿದರೂ ಕೂಡ ಸರಿಯಾದ ಮಾಹಿತಿ ನೀಡದೆ ಜಾರಿಕೊಳ್ಳುತ್ತಿರುವುದು ಅನುಮಾನಾಸ್ಪದಕ್ಕೆ ಕಾರಣವಾಗಿದೆ. ಮೊನ್ನೆಯಷ್ಟೇ 8 ಜಿಂಕೆಗಳು ಮತ್ತು ಇಂದು 20 ಜಿಂಕೆಗಳು ಏಕಾಏಕಿ ಸಾವನ್ನಪ್ಪಿದ್ದು, ಪರಿಶೀಲನೆಗಾಗಿ ಮೈಸೂರಿನ ತಜ್ಞ ವೈದ್ಯರ ತಂಡ ಇಂದು ಸಂಜೆ ಬೆಳಗಾವಿಗೆ ಆಗಮಿಸುತ್ತಿದೆ. ಮೇಲ್ನೋಟಕ್ಕೆ ವೈದ್ಯರು ನೀಡಿರುವ ಮಾಹಿತಿ ಪ್ರಕಾರ ಬ್ಯಾಕ್ಟೀರಿಯಾ ಸೋಂಕಿನಿಂದ ಸುಮಾರು 20 ಕೃಷ್ಣಮೃಗಗಳು ಸಾವನ್ನಪ್ಪಿವೆ ಎಂದು ತಿಳಿದುಬಂದಿದೆ.
ಟೋಟಲ್ಲು ಅದು 38 ಇದ್ವು. ಮೊನ್ನೆ 13ನೇ ತಾರೀಕಿಗೆ 8 ಸತ್ತಿದ್ವು. ಪಾಪ ಅದ್ರದ್ದು ನಾವು ಇದನ್ನ ಮಾಡಿದ್ವಿ, ಏನ ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ಪ್ರಕಾರ ಮಾಡಿ ಸ್ಯಾಂಪಲ್ಸ್ ಎಲ್ಲ ನಾವು ಇದಕ್ಕೆ ಬನ್ನೇರುಘಟ್ಟ ಇದಕ್ಕೆ ಲ್ಯಾಬಿಗೆ ಕಳಿಸಿದ್ದೀವಿ. ಅದ್ರದ್ದು ರಿಪೋರ್ಟ್ ಇವತ್ತು ನಾಳೆ ಬರೋದಿದೆ. ಮತ್ತು ಇವತ್ತು ಸೇಮ್ ಅದೇ ಇನ್ಸಿಡೆಂಟ್ ಆಗಿದೆ. ಅಂದ್ರೆ ಇವತ್ತು 20 ಆಗಿದೆ, 28 ಆಗಿದೆ. ಮೊನ್ನೆ 13ನೇ ತಾರೀಕಿಗೆ 8, ಇವತ್ತೊಂದು 20. ಹಾಗಾಗಿ ಇದು ಈಗ ಡಾಕ್ಟರ್ಸ್ ಬಂದಮೇಲೆ ಅದ್ರದ್ದು ಇದು ಯಾವ ಪಕ್ಕ ಯಾವ ಡಿಸೀಸು ಎದರಿಂದ ಇದು ಆಯ್ತು ಅಂತಂದೇಳಿ ಗೊತ್ತಾಗ್ತಾ ಇದೆ.
ಅದೇ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಮೇಲ್ನೋಟಕ್ಕೆ ಹೇಳಿದಾರೆ. ನಮ್ಮ ಈಗ ಇಲ್ಲಿ ಝೂದಲ್ಲಿರೋಂಥ ಡಾಕ್ಟರ್ಸು ಅದನ್ನ ಹೇಳಿದಾರೆ. ಆಮೇಲೆ ನಾವು ಮೈಸೂರಲ್ಲಿ ಈ ಥರ ಆಗ್ತಾ ಇದೆ, ಹಿಂಗೆ ಸಡನ್ ಎಲ್ಲರೂ ಡೆತ್ ಆಗಿದೆ ಅಂದಮೇಲೆ ಆ ಡಾಕ್ಟರ್ಸು ಎಕ್ಸ್ಪರ್ಟ್ಸ್ ಅವರು ಮೈಸೂರು ಬೆಂಗಳೂರು ಡಾಕ್ಟರ್ಸು ಅವರು ಹಂಗೆ ಅಂದ್ರೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿದೆ ಅದು ಹಂಗಿದ್ರೆ ಮತ್ತು ಅದು ಒಂದೇ ಪ್ರಾಣಿಗೆ ಆಗಿದೆ ಅಂದರೆ ಅದು ಮೋಸ್ಟ್ಲಿ ಅದಕ್ಕೆ ಇರ್ಬೋದು ಅಂತೇಳಿ ಹೇಳಿದಾರೆ. ಅದಕ್ಕೆ ನಾವು ಅವ್ರು ಬಂದು ಇದನ್ನ ಮಾಡಲ್ಲಿ ಮಟ್ಟ ನಾವು ವೇಟ್ ಮಾಡಿದ್ವಿ ಅಂದ್ರೆ.
ಇದು ಮೈಸೂರು ಮತ್ತು ಬನ್ನೇರುಘಟ್ಟದ ತಜ್ಞರು ಇಂದು ಸಂಜೆ ಬೆಳಗಾವಿಗೆ ಬಂದು ಪರಿಶೀಲಿಸಲಿದ್ದಾರೆ. ಇದು ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿನ ಮೊದಲ ಘಟನೆಯಲ್ಲ. ಮೊದಲು 8, ಇಂದು 20 ಸೇರಿದಂತೆ ಒಟ್ಟು 28 ಕೃಷ್ಣಮೃಗಗಳು ಸಾವನ್ನಪ್ಪಿವೆ ಎಂದು ಎಸಿಎಫ್ ನಾಗರಾಜ್ ಕೂಡ ತಿಳಿಸಿದ್ದಾರೆ.